ನಮಸ್ಕಾರ ಶರಣು ಶರಣಾರ್ಥಿಗಳು. ದೋಸೆ ನಾವು ಮನ್ಯಾಗ ಮಾಡೋದು ಭಾಳ ಸರಳ. ಬೆಳಿಗ್ಗೆ ಅಕ್ಕಿ ಉದ್ದಿನ ಬೇಳೆ ಒಂದಿನ ನೆನೆ ಅದನ್ನು ಸಂಜೆಗೆ ಸಣ್ಣಂಗೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು ನೋಡಿರಿ. ಹಂಗೆ ರುಬ್ಕೊಂಡು ಇಟ್ಟಿದ್ದನ್ನು ಹಿಟ್ಟನ್ನು ಡಬ್ಬ್ಯಾಗ ಹಾಕಿ ಮುಚ್ಚಿಡಬೇಕು. ದೋಸೆ ಬೇಕಂದ್ರೆ ಅದ್ರ ಜೊತೆ ಏನೇನು ತಿನ್ನಬೇಕು? ಕೊಬ್ಬರಿ ಚಟ್ನಿ, ಬಟಾಟೆ ಪಲ್ಯ, ಕೆಲವೊಬ್ರಿಗೆ ಸಾಂಬಾರು ಇಷ್ಟ. ಆದ್ರೆ ನಾವಿಲ್ಲಿ ಕೊಬ್ಬರಿ ಚಟ್ನಿ ಮತ್ತು ಬಟಾಟೆ ಪಲ್ಯ ಮಾಡೇವ್ರಿ. ಕೊಬ್ಬರಿ ಚಟ್ನಿ ಮಾಡೋಕೆ ಕೊಬ್ಬರಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿಯನ್ನು ಹಾಕಿ ಸಣ್ಣಂಗೆ ರುಬ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ರೀ, ಕೊಬ್ಬರಿ ಚಟ್ನಿಗೆ ಒಗ್ಗರಣೆ ಹಾಕ್ಕೋಬೇಕು. ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು, ಸ್ವಲ್ಪ ಮೆಣಸಿನ್ಕಾಯಿ ಚಟ್ಪಟ್ ಚಟ್ಪಟ್ ಅನ್ನುವಂಗೆ ಒಗ್ಗರಣೆ ಹಾಕಿ ಆ ಕೊಬ್ಬರಿ ಚಟ್ನಿಯಾಗ ಮಿಕ್ಸ್ ಮಾಡ್ಕೋಬೇಕು. ಅವತ್ತು ನೋಡಿರಿ, ಇಡೀ ದಿನ ದೋಸೆನ ತಿನ್ನೋದು ನಾವು. ಮುಂಜಾನೆ ದೋಸೆ, ಮಧ್ಯಾಹ್ನ ಉತ್ತಪ್ಪ, ಸಂಜೆಗೆ ಬೆಣ್ಣೆ ದೋಸೆ, ಹಿಂಗೆ ದೋಸೆ ಕತೆ. ಒಂದಿನ ಇಡೀ ದಿನ ದೋಸೆ ದೋಸೆ ದೋಸೆ. ಜೊತೆಗೆ ಬಟಾಟೆ ಪಲ್ಯ, ಬಟಾಟೆ ಕುದಿಸಿ ಅದನ್ನು ಸಣ್ಣಗೆ ಹೆಚ್ಕೊಂಡು ಟೊಮೆಟೊ, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಒಗ್ಗರಣೆ ಹಾಕಬೇಕು. ಬಟಾಟೆ ಪಲ್ಯ ಹಿಂಗೆ ಸಿದ್ಧ ಆದ ನಂತರ ಹಂಚಿಟ್ಟು ಅದಕ್ಕೆ ಆದ್ಮೇಲೆ ಹಿಟ್ಟನ್ನು ಗರ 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 ತಿರುಗಿಸಿ ಅಗದಿ ತೆಳ್ಳಗೆ ಹಾಕಿದ್ರೆ ನೋಡಿರಿ, ಯಾರಿಗೆ ಬಿರುಸು ಬೇಕು ಬಿರುಸು, ಮೆತ್ತಗೆ ಬೇಕಂದ್ರೆ ಮೆತ್ತಗೆ, ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಖಾಲಿ ದೋಸೆ, ಎಲ್ಲ ದೋಸೆನೂ ಮನ್ಯಾಗ ಹಾಕ್ಬೋದು. ರುಚಿ ಭಾರಿ ಇರ್ತೈತಿ. ಕೊಬ್ಬರಿ ಚಟ್ನಿ ಬಟಾಟೆ ಪಲ್ಯ ಜೊತೆ ದೋಸೆ ತಿಂತಾಯಿದ್ರೆ ಆಹಾ, ಹೋಟೆಲ್ಗೆ ಯಾಕೆ ಹೋಗ್ಬೇಕು ರೀ, ಮನ್ಯಾಗ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಮಾಡಿ ನೋಡಿರಿ, ರುಚಿ ನೋಡಿರಿ. ಧನ್ಯವಾದಗಳು.